ಹಾಯ್, ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಸಂಜೆಯಲ್ಲಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಆವಾಗಲೇ 7 ಗಂಟೆ ಆಗೋಯಿತು. ಇವಾಗ ವಿಡಿಯೋನ ಮಾಡಿದ್ದೀನಿ. ಬೆಳಗ್ಗೆಯಿಂದ ತುಂಬ ಅಂದರೆ ತುಂಬಾ ಬೇಜಾರಲ್ಲಿದ್ದೆ ನಾನಂತೂ. ಇವತ್ತು ಬೇಜಾರು ಅಂತಂದರೆ ಅಳುವಷ್ಟು ಅಳು ಬರ್ತಾಯಿತ್ತು, ಅಷ್ಟು ಬೇಜಾರಾಗ್ತಾಯಿತ್ತು. ಯಾಕೆ ಬೇಜಾರಾಯಿತು, ಏನು ರೀಸನ್ನು ಅಂತ ಕೂಡ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವತ್ತು ಬ್ಯಾಂಕಿಂದ ಮಧ್ಯಾಹ್ನ ಕರೆಕ್ಟಾಗಿ 1:33 ಆಗಿತ್ತು. ಟಕ್ ಅಂತ ಮೆಸೇಜ್ ಬಂತು, ನಿಮ್ಮ ಅಕೌಂಟಿಂದ 3,500, 3,100 ರೂಪಾಯಿ ಇದಾಗಿದೆ ಅಂತ, ಟ್ರಾನ್ಸ್ಫರ್ ಮಾಡಿದ್ದೀರಾ ನೀವು ಅಂತ. ನನಗೆ ಸಡನ್ನು ಶಾಕ್ ಆಗೋಯಿತು. ನಾನು ಯಾರಿಗೂ ಮಾಡಿಲ್ಲ, ನನ್ನ ಫೋನ್ ನನ್ನ ಕೈಯಲ್ಲೇ ಇದೆ, ನಾನು ಯಾರಿಗೂ ಹಂಗೆಲ್ಲ ಇದು ಮಾಡೋಕ್ಕೋಗಲ್ಲ. ಅಲ್ಪ ಸ್ವಲ್ಪ ಏನೋ ಹೆಣ್ಮಕ್ಳು ಅಲ್ಪ ಸ್ವಲ್ಪ ಇರಲಿ ಅಂತ ಅದರಲ್ಲಿ ಇಟ್ಕೊಂಡಿರ್ತೀವಿ, ಏನು ಹಿಂಗಾಗೋಯ್ತು. ಮೊನ್ನೆನೂ 2,500 ಆ ಅಕೌಂಟಲ್ಲಿ ಕಟ್ಟಾಯಿತು. ನಾನು ಅದು ಮೋಸ್ಟ್ಲಿ ಬ್ಯಾಂಕಿಂದ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಬರುತ್ತೇನೋ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ಸರಿ, ಆಮೇಲೆ ನೋಡಿದೆ, ಭಯ ಆಯಿತು, ಏನಪ್ಪ ಈ ಥರ ಆತೈತೆ ಅಂತ. ಆಮೇಲೆ ಬ್ಯಾಂಕ್ ಹತ್ರ ಹೋಗೋಣ ಅಂತ ಹೊರಟು ರೆಡಿಯಾಗಿ ಬ್ಯಾಂಕ್ ಹತ್ರ ಹೋದೆ. ಪಾಸ್ಬುಕ್ ಎಲ್ಲ ಕೊಟ್ಟು ಕೇಳೋಣ ಅಂದ್ಬಿಟ್ಟು ಅವ್ರ ಹತ್ರ ಕೇಳಿದಾಗ ಲಂಚ್ ಅವರ್ ಆಗಿತ್ತು, 2:30 ಆಗಿತ್ತು ಲಂಚ್ ಅವರು. ಮತ್ತು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾನು ಅಲ್ಲೇ ಇದ್ದು ಕೇಳಿದ್ದೆ. ಕೇಳಿದಾಗ ಹೇಳಿದ್ರು, ಇದು ನಿಮ್ಮ ಹಸ್ಬೆಂಡ್ ಹೆಸ್ರಿಗೆ ಟ್ರಾನ್ಸ್ಫರ್ ಆಗಿದೆ ಅಂತಂದರು. ನನಗೆ ಶಾಕ್ ಆಗೋದೆ, ಏನಕ್ಕೆ ನಾನು ಹಾಕೇ ಇಲ್ಲ, ಅವರ ಅಕೌಂಟ್ಗೆ ಹೆಂಗೋಯ್ತು ಅಂತ. ಆಮೇಲೆ ಇನ್ನೊಂದು ಬ್ರಾಂಚ್ ಇದೆ, ಅಲ್ಲೋಗಿ ವಿಚಾರಣೆ ಮಾಡಿ ಅಂದರು. ಮತ್ತು ಅಲ್ಲಿಂದ ಅಲ್ಲಿಗೆ ಒಂದು 2-3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋಗಿ ಕೇಳಿದ್ದಕ್ಕೆ, ಇದು ನಿಮ್ಮ ಯಜಮಾನ್ರ ಅಕೌಂಟ್ಗೆ ಇದಾಗಿರೋದು, ಕಟ್ಟಾಗಿರೋದು, ನಾಮಿನಿ ನಾವೇ ಕೊಟ್ಟಿರ್ತೀವಿ, ಸೊ ನನ್ನ ಬ್ಯಾಂಕ್ ಡೀಟೇಲ್ಸು ಎಲ್ಲ ಕೊಟ್ಟಿರ್ತೀವಿ, ಅವ್ರ ಅಕೌಂಟಲ್ಲಿ ಇವತ್ತು ಅಮೌಂಟು ಟ್ರಾನ್ಸಾಕ್ಷನ್ನು ಇದಾಗಿಲ್ಲ ಅಂದ್ಬಿಟ್ಟು ನನ್ನ ಅಕೌಂಟಲ್ಲಿ ಕಟ್ ಮಾಡ್ಕೊಂಬಿಟ್ಟಿದ್ದಾರೆ. ಅದು ನನಗೆ ಏನಕ್ಕೆ ಏನು ಎತ್ತ ಅಂತ ನನಗೇನೂ ಗೊತ್ತಾಗಲಿಲ್ಲ. ಸಡನ್ನಾಗಿ ಶಾಕ್ ಆಗೋದೆ, ನನಗೆ ಅಳು ಬರೋದೊಂದು ಬಾಕಿ ಇತ್ತು. ಏನೋ ನಾವೇನು ಎಷ್ಟು ಇದು ಮಾಡ್ಕೊಳ್ಳೋಕ್ಕಾಗಲ್ಲ, ಅಷ್ಟಾದರೂ ಸಮಯ ಸಂದರ್ಭ ಏನಕ್ಕೋ ಬೇಕಾಗಿರುತ್ತೆ ಅಂತ ಒಂದು ಇದರಲ್ಲಿ ಇಟ್ಕೊಂಡಿರ್ತೀವಿ. ಬಟ್ ಹಿಂಗಾಗೋಯ್ತಾ, ನನಗೆ ಸಿಕ್ಕಾಪಟ್ಟೆ ಅಳು ಬಂದ್ಬಿಡ್ತು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದೆ.
ಹಿಂಗಾಗೈತೆ ಅಂತ ಹೇಳಿ. ಆಮೇಲೆ ಅವರು ಹೌದಾ ಅಂತ ಅಂದ್ಕೊಂಡ್ರು. ನನಗೆ ಅದಿವಾಗ ವಸೂಲಿ ಮಾಡ್ಕೊಳ್ಳೋ ತನಕ ಸಮಾಧಾನ ಆಗಲ್ಲ. <laughs> ಯಾಕೆ ಅಂತಂದರೆ ಸಾಮಾನ್ಯಕ್ಕೆ ನಮಗೆ ಎಲ್ಲೂ ಹೋಗಿ ಹೊರ್ಗಡೆ ಹೋಗಿ ದುಡಿಯೋ ಅಂಥವ್ರೇನಲ್ಲ ನಾವು. ಮನೇಲಿದ್ದು ಸಣ್ಣ ಪುಟ್ಟ ಏನೋ ಹೆಣ್ಮಕ್ಳು ಕೈಯಲ್ಲಿರಲಿ ಅಂತ ಇಕ್ಕೊಂಡಿರ್ತೀವಿ ಅಷ್ಟೇನೆ. ಅದೂ ಎಲ್ಲನೂ ಈಸ್ಕೊಂಬಿಟ್ರೆ ನನಗೆ ಎಷ್ಟು ಬೇಜಾರಾಗುತ್ತೆ. ಸಾಮಾನ್ಯವಾಗಿ ಈ ಥರ ಬೇಜಾರು ಎಲ್ಲ ಹೆಣ್ಮಕ್ಳಿಗೂ ಆಗೇ ಆಗುತ್ತೆ. ಇದನ್ನು ಮಾತ್ರ ನಾನು ವಸೂಲಿ ಮಾಡ್ಕೊಳ್ಳೋ ತನಕ ಬಿಡೋದೇ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಬೇಜಾರು ಅಂತಂದರೆ, ನೀವು ನೋಡ್ತಾ ಇರ್ಬೋದು, ಹೊಸ ಮೂಗ್ಬಟ್ಟನ್ನ ಹಾಕ್ಕೊಂಡಿದ್ದೀನಿ ನಾನು. ತುಂಬ ವರ್ಷಗಳೇ ಆಗೋಯ್ತು ತಗೊಂಡು. ಈ ನೋಡಿ ಗ್ರೀನು ತುಂಬ ದೊಡ್ಡ ಇರೋವಂಥದ್ದು ಮೂಗ್ಬಟ್ಟು. ಆ ಬೇಜಾರಲ್ಲಿ ನಾನು ಮುಖ ತೊಳೆದು ಬಟ್ಟಿಕೊಳ್ಳೋಣ ಅಂತ ಹೋದೆ. ಸಡನ್ನಾಗಿ ಮೂಗ್ಬಟ್ಟು ಹಾಗೆ ಕಟ್ಟಾಗೋಯ್ತು. ನನಗೆ ಯಾವಾಗ ತಗೊಂಡಿದ್ದು ಅಂತ ಅಂದರೆ ನಾನು 18 ವರ್ಷ ಆಯಿತು ಆ ಮೂಗ್ಬಟ್ಟನ್ನ ತಗೊಂಡು. 18 ವರ್ಷದಿಂದ ಎಷ್ಟು ಜನ ಮೂಗ್ಬಟ್ಟು ಮೇಲೆ ಕಣ್ಣಾಕಿದ್ರು ಅಂತ ಅಂದರೆ, ಆ ಥರದ್ದು ಬೇಕು ಬೇಕು ಅಂತ ಎಷ್ಟು ಸುಮಾರು ಜನ ಕೇಳಿದರು. ಬಟ್ ಆ ಥರ ಮೂಗ್ಬಟ್ಟು ಎಲ್ಲೂ ಕೂಡ ಸಿಗ್ತಾ ಇರಲಿಲ್ಲ. ಅದಕ್ಕೆ ಅದು ಎಷ್ಟು ದೃಷ್ಟಿ ಆಗಿತ್ತೋ ಏನೋ ಗೊತ್ತಿಲ್ಲ, ಕಟ್ಟಾಗೋಯ್ತು. ಎಷ್ಟು ಬೇಜಾರಾಯಿತು ಅಂತ ಅಂದರೆ, ಒಂದು ಸತಿ ಮುಖ ತೊಳೆಯುವಾಗ ಕೈ ತೊಳೆಯೋ ಇದರಲ್ಲಿ ಸಿಂಕಲ್ಲಿ ಹೊರಟೋಗ್ಬಿಟ್ಟಿತ್ತು. ನಾನೇನು ಮಾಡಿದೆ, ಸಿಂಕು ನೀರು ಎಲ್ಲೋಗುತ್ತೋ ಅಲ್ಲಿಗಾದ್ರೂ ಬಟ್ಟೆ ಇಟ್ಟು ಅದನ್ನು ಮೇಲೆಯಿಂದ ನೀರು ಹಾಕಿ ಬಕೆಟಲ್ಲಿ ಫೋರ್ಸಾಗಿ ನೀರು ಬಿಟ್ಟು ಅಲ್ಲಿ ಬಟ್ಟೆ ಒಳಗಡೆ ತಗ್ಲಾಕೊಂಡಿತ್ತು. ಆಚೆ ಒಂದು ಚೇಂಬರ್ ಇತ್ತು, ಆ ಚೇಂಬರ್ ಒಳಗಡೆ ಬರುತ್ತೆ ಅಂತ ಗೊತ್ತಿತ್ತು. ಆ ಚೇಂಬರಲ್ಲಿ ಬಂತು. ಆಮೇಲೆ ಅಷ್ಟು ಕಷ್ಟಪಟ್ಟು ಆ ಮೂಗ್ಬಟ್ಟನ್ನ ನಾನು ಇಷ್ಟು ವರ್ಷದಿಂದ ಇಕ್ಕೊಂಡು ಇದು ಮಾಡಿದೆ. ಬಟ್ ಆ ಮೂಗ್ಬಟ್ಟು ಇವತ್ತು ಕಟ್ಟಾಗೋಯ್ತು. ಅದನ್ನು ರಿಪೇರ್ ಮಾಡೋಕ್ಕೆ ನೋಡಬೇಕು, ಕೇಳಿ ನೋಡ್ತೀನಿ. ರಿಪೇರಿ ಆದರೆ ಆಗಲಿ, ಇಲ್ಲ ಅಂದರೆ ಅದೇ ಥರ ಏನಾದ್ರು ಮಾಡ್ತಾರಾ ಅಂತ ಕೇಳಿ ನೋಡ್ತೀನಿ. ಇದ್ದರೆ ಅದೇ ಥರ ತಗೊತೀನಿ. ಅದು ಬೇಜಾರಾಯಿತು. ಆಮೇಲೆ ಇದೊಂದು ನನಗೆ ಸಿಕ್ಕಾಪಟ್ಟೆ ಬೇಜಾರು ಅಂತ ಅಂದರೆ ದುಡ್ಡು ಹೋಗಿದ್ದು. ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳುಗಳೆಲ್ಲ ಹಾಗೆಲ್ಲ ಬಿಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಗೊತ್ತಿರಬೇಕು, ಅದೇನೋ ಹೇಳ್ತಾರಲ್ಲ, ಉಪ್ಪಲ್ಲಿ 1 ರೂಪಾಯಿ, ಸಾಸಿವೆಲಿ 1 ರೂಪಾಯಿ, ಈ ಥರ ಕೂಡಿಕೊಂಡು ಕೂಡಿಕೊಂಡು ನಾವು ಏನ್ರಿ ಮಾಡ್ತೀವಿ? ನಾವು ಮನೆಗೋಸ್ಕರನೇ ಮಾಡೋದಲ್ವ? ನಾವೇನು ಏನು ಏನು ಮಾಡ್ಕೊಂಬಿಡ್ತೀವಿ? ನಾವು ಸಣ್ಣ ಪುಟ್ಟ ಏನಾದ್ರು ತಗೊಂಡು ಮನೆಗೋಸ್ಕರನೇ ಏನಾದ್ರು ಮಾಡ್ಕೊತಾ ಇರ್ತೀವಿ ಅಷ್ಟೇ, ಬೇರೆ ಏನೂ ಮಾಡ್ಕೊಳ್ಳಲ್ಲ. ಅದರಲ್ಲಿ ಏನು ತೊಗೊಳಕ್ಕಾಗುತ್ತೆ? ಈಗಿನ ಚಿನ್ನದ ರೇಟಲ್ಲಿ ಹೇಳಬೇಕು ಅಂತ ಅಂದರೆ 10,000 ರೂಪಾಯಿ ಗ್ರಾಮ್ ಆಗೈತಲ್ಲ ಈಗಿನ ಚಿನ್ನದ ರೇಟಲ್ಲಿ. ಚಿನ್ನನೂ ತೊಗೊಳಕ್ಕಾಗಲ್ಲ, ಏನೂ ಮಾಡೋಕ್ಕಲ್ಲ. ಸುಮ್ಮನೆ ಮಕ್ಕಳು ಮರಿ ಸಣ್ಣ ಪುಟ್ಟದ್ದು ಏನಾದ್ರು ಕೇಳ್ತಾ ಇರ್ತಾರೆ ಅಂತ ಎಮರ್ಜೆನ್ಸಿಗೆ ನಾವು ಸಣ್ಣ ಪುಟ್ಟದ್ದು ಇಕ್ಕೊಂಡಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಕ್ಕೊಂಡಿರಲ್ಲ. ಹಿಂಗಾಗೋಯ್ತು ಅಂತ ಸಿಕ್ಕಾಪಟ್ಟೆ ಬೇಜಾರಾಯಿತು ನನಗೆ. ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡ್ಬಿಡ್ಬೇಕು. ಮೋಸ್ಟ್ಲಿ ಈಗ ಸೈಬರ್ ಕಳ್ಳರು, ಸೈಬರ್ ಕಳ್ಳರು ಅಂತ ಬೇರೆ ಹೇಳ್ತಾ ಇದ್ದಾರೆ. ಈ ನಡುವೆ ಎಲ್ಲ ಹಾಗೆ ಹೇಳ್ತಾವ್ರೆ. ವಾಟ್ಸಾಪ್ ಆನ್ ಮಾಡಿದ್ರೆ ಅದೊಂದು ಭಯ. ಇವಾಗ ವಾಟ್ಸಾಪಲ್ಲಿ ಯಾರಾದರೂ ಅನ್ನೋನು ಮೆಸೇಜ್ ಬಂದರೆ, ಹಂಗೆ ಬಂದರೆ ಹಿಂಗೆ ಬಂದರೆ ಯಾರೂ ಕೂಡ ಆನ್ ಮಾಡಬೇಡಿ, ಸೈಬರ್ ಕಳ್ಳರು ಅಂತ ರಿಂಗ್ ಟೋನಲ್ಲೇ ಹಾಕ್ಬಿಟ್ಟಿದ್ದಾರೆ, ಸೈಬರ್ ಕಳ್ಳರು ಇದ್ದಾರೆ ಅಂತ. ಅದು ಬೇರೆ ಭಯನಾ ಇದು. ಇವತ್ತು ಬೇರೆ ಹಿಂಗಾಗೋಯ್ತಾ? ನನಗೆ ಎಲ್ಲ ಟೋಟಲಿ ಕನ್ಫ್ಯೂಸ್ ಆಗಿಬಿಟ್ಟು, ಏನಕ್ಕೆ ಯಾರಪ್ಪ ಲಕ್ಷ ಲಕ್ಷ ಕೋಟಿ ಕಟ್ಟಲೆ ಇರೋರ್ನೆಲ್ಲ ಬಿಟ್ಬಿಟ್ಟು ಯಾರು ನಾವು ಒಂದು 3,000 4,000 ಇಕ್ಕೊಂಡಿರೋರ್ದೆಲ್ಲ ಹಿಂಗೆ ಮಾಡ್ತಾವ್ರ ಅಂತ ಅಂದ್ಬಿಟ್ಟು ನನಗೆ ಒಂಥರ ನನಗೆ ಎಷ್ಟು ಬೇಜಾರಾಗೋಯ್ತು ಅಂತ ಅಂದರೆ ಅಷ್ಟು ಬೇಜಾರಾಗೋಯ್ತು. ಆವಾಗ ಬ್ಯಾಂಕ್ ಹತ್ರನೇ ಹೋಗಿ, ಏನಾದ್ರು ಇಂಥ ಸಮಸ್ಯೆ ಆಯಿತು ಅಂದರೆ ಬ್ಯಾಂಕ್ ಹತ್ರನೇ ಹೋಗಿ ಚೆಕ್ ಮಾಡಿಸ್ಕೊಳ್ಳಿ. ಇಂಥ ಪ್ರಾಬ್ಲಮ್ ಏನಾದ್ರು ಇತ್ತು ಅಂತಂದರೆ ಖಂಡಿತವಾಗ್ಲೂ ಅದನ್ನು ಲಾಕ್ ಮಾಡಿಸ್ಕೊಂಬಿಡಿ, ಅಕೌಂಟ್ ನಂಬರೇ ಬ್ಲಾಕ್ ಮಾಡಿಸ್ಕೊಂಡು ಇದು ಮಾಡ್ಕೊಳ್ಳಿ. ತುಂಬ ಇವಾಗಂತೂ ಸೈಬರ್ ಕಳ್ಳರು ತುಂಬ ಜಾಸ್ತಿ ಆಗಿದ್ದಾರೆ. ವಾಟ್ಸಪ್ಪಲ್ಲಿ ನಿಮ್ಮ ಫ್ಯಾಮಿಲಿಯವ್ರದ್ದು ಅದೇ ಥರದ್ದು ಫೇಸ್ನ ಇದು ಮಾಡಿಕೊಂಡು ಇದು ಮಾಡ್ತಾರೆ. ಮೆಸೇಜ್ ಮಾಡೋದಾಗಿರ್ಬೋದು, ವಾಟ್ಸಪ್ಪಲ್ಲಿ ವೀಡಿಯೋ ಕಾಲ್ ಆಗಿರ್ಬೋದು, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೈಬರ್ ಕಳ್ಳರು ತುಂಬ ಜಾಸ್ತಿ ಆಗಿದ್ದಾರೆ. ಆದಷ್ಟು ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿನ ವೀಡಿಯೋನ ಎಂಡ್ ಮಾಡ್ತೀನಿ. ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.